ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. U K Shweta ವ್ಲಾಗ್ಸ್ಗೆ ಸ್ವಾಗತ. ಈಗ ನಾವು ಹಾಗಲಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾಲ್ಕು ಚೆನ್ನಾಗಿರೋ ಹಾಗಲಕಾಯನ್ನು ತೆಗೆದುಕೊಂಡು ಅದನ್ನು ಉದ್ದುದ್ದ ಉದ್ದುದ್ದಾಗಿ ಕಟ್ ಮಾಡಿ ಅದರಲ್ಲಿ ಉಪ್ಪನ್ನು ತುಂಬಿ ಕುದಿಯುತ್ತಿರೋ ನೀರಿಗೆ ಹಾಕಬೇಕು. ಅದರ ಮೇಲೆ ಒಂದು ಮುಚ್ಚಳ ಮುಚ್ಚಬೇಕು. ನಂತರ ಕಹಿ ಬರದೇ ಇರೋ ಥರ ಹಾಗಲಕಾಯಿಯನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಈಗ ನಂತರ ಕುದಿಯುತ್ತಿರೋ ನೀರಿಗೆ ಒಂದೊಂದಾಗಿ ಹಾಗಲಕಾಯಿಯನ್ನು ಹಾಕಬೇಕು. ಹಾಕಿ ಅದರ ಮೇಲೆ ಒಂದು ಮುಚ್ಚಳ ಮುಚ್ಚಬೇಕು. ಒಂದು ರೀ ಒಂದು ಸಾರಿ ಮಾಡಿ ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಇಷ್ಟ ಇಲ್ಲ ಅನ್ನೋರಿಗೆ ತುಂಬಾ ಇಷ್ಟ ಆಗುತ್ತೆ. ಕಹಿ ಬರದೇ ಇರೋ ಥರ ಹಾಗಲಕಾಯಿಯನ್ನು ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ ಈಗ ನಿಮಗೆ. ಹಾಗೆ ಮುಚ್ಚಳ ಮುಚ್ಚಬೇಕು. ಈಗ ಹಾಗಲಕಾಯಿ ಕು ಕುದಿಯೋಕೆ ಬಿಟ್ಟು ಒಂದು ಬಾಣಲೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ,
ಜೀರಿಗೆ, ಶೇಂಗಾ ಪುಡಿ,
ಶೇಂಗಾ ಪುಡಿ ಸ್ವಲ್ಪ ಹಾಕಿ ಫ್ರೈ ಮಾಡಬೇಕು.
ಖಾರ,
ನಂತರ ಮಸಾಲೆ ಖಾರ ಪುಡಿಯನ್ನು ಹಾಕಬೇಕು. ಹಾಕಿ ಹಾಗೆ ತಿರುವುತ್ತಾನೆ ಇರಬೇಕು. ಇನ್ನೊಂಚೂರು ಮಸಾಲೆ ಖಾರ ಪುಡಿ ಹಾಕ್ತಿದ್ದೀನಿ.
ಉಪ್ಪು,
ಸ್ವಲ್ಪ ರುಚಿಗೆ ತಪ್ಪು ತಕ್ಕಷ್ಟು ಉಪ್ಪು. ತಳ ಸೀದ್ ಸೀದ್ ಹೋಗಬಾರ್ದು ಅಂತ ಹಾಗೆ ತಿರುವುತ್ತಾನೆ ಇರಬೇಕು ಫ್ರೆಂಡ್ಸ್.
ಕಡಲೆ ಹಿಟ್ಟು,
ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಿದ್ದೀನಿ.
ಕೊತ್ತಂಬರಿ,
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಿಂಗನ್ ಬೆಲ್ಲವನ್ನು ಹಾಕ್ತಿದ್ದೀವಿ. ಸ್ವಲ್ಪ ಹಿಂಗನ್ನು ಹಾಕ್ತಿದ್ದೀವಿ. ಸ್ವಲ್ಪನೇ ಸ್ವಲ್ಪ ಹಾಕಬೇಕು, ತುಂಬ ಹಾಕಬಾರ್ದು ಫ್ರೆಂಡ್ಸ್.
ಅರಿಶಿನ ಪುಡಿ,
ಅರಿಶಿಣನ ಹಾಕ್ತಿದ್ದೀನಿ.
ಜೀರಿಗೆ ಪುಡಿ,
ಹಾಗೆ ಒಂದು ಹತ್ತು ನಿಮಿಷ ಫ್ರೈ ಮಾಡಬೇಕು.
ಸ್ವಲ್ಪ ಮೆಣಸಿನ್ಕಾಯಿ ಪುಡಿ,
ಈಗ ಹುಣಸೆಕಾಯಿ ರಸವನ್ನು ಹಾಕ್ತಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಹಾಕಬೇಕು. ನಂತರ ಇನ್ನೊಂದು ಬಾಣಲೆಗೆ ಎಣ್ಣೆಯನ್ನು ಕಾಯೋ ಕಾಯೋಕೆ ಇಡಬೇಕು.
ಬಿಡು ಬಿಡು, ಉಳಿತೈತಿ ಉಳಿದಿಲ್ಲ ಅನ್ನೋದಾಗ.
ಶಾಲೋ ಫ್ರೈ ಮಾಡೋದ್ರಿಂದ ಸ್ವಲ್ಪನೇ ಎಣ್ಣೆ ಹಾಕಬೇಕು ಫ್ರೆಂಡ್ಸ್. ಈಗ ರೆಡಿಯಾಗಿರೋ ಮಸಾಲೆಯನ್ನು ಹಾಗಲಕಾಯಿ ಒಳಗೆ ತುಂಬಬೇಕು. ಹೀಗೆ ತುಂಬ್ಕೋಬೇಕು ಫ್ರೆಂಡ್ಸ್. ಹಾಗಲಕಾಯಿಯನ್ನು ತುಂಬಿಕೊಂಡು ಒಂದೊಂದಾಗಿ ಫ್ರೈ ಶಾಲೋ ಫ್ರೈ ಮಾಡಬೇಕು. ಒಂದೊಂದಾಗಿ ಹಾಗಲಕಾಯಿಯನ್ನು ಹಾಕಿ ಅದಕ್ಕೆ ಮುಚ್ಚಳ ಮುಚ್ಚಬೇಕು. ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ಹೀಗಾಗಿರುತ್ತೆ ಫ್ರೆಂಡ್ಸ್. ಅದನ್ನ ತಿಂದು ನೋಡಿ ಫ್ರೆಂಡ್ಸ್, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಹಾಗಲಕಾಯಿ ಫ್ರೈ ರೆಡಿಯಾಗಿದೆ ಫ್ರೆಂಡ್ಸ್. ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.